ಅಲ್ಲ, ಇಷ್ಟು ವರ್ಷ ನಾನು ಕಾದಿದ್ದೆ ಅದಕ್ಕೋಸ್ಕರ.
ಇದೇ ಥರ ಒಂದು ಸಿನಿಮಾಗೆ.
ಅಲ್ಲ, ಈ ಸಿನಿಮಾಗೆ ಕಾದಿದ್ದು ನಾನು, ಬೇರೆ ಅದಕ್ಕಲ್ಲ.
ಇರ್ಲಿ ಇರ್ಲಿ ಸರ್, ಅವ್ರಿಗೆ ಕಣ್ಣೀರು.
ಇಲ್ಲ ಇಲ್ಲ.
ಅವರು ತುಂಬ ಆಸೆ ಇಟ್ಟು ಸಿನಿಮಾ ಮಾಡಿದ್ರು ಸರ್. ಮಾತಾಡಿ ಮಾತಾಡಿ.
ಇದು ಮಾತು ನನಗೆ ಬರ್ತಾ ಇಲ್ಲ.
ಏ, ನೀವು ಮಾತಾಡಿ, ನೀವು ಮಾತಾಡಿ ಸರ್, ಮಾತಾಡಿ.
ಬಾ ಬಾ ಮಗ, ನಿಂತ್ಕೊಬಿಡು ನೀವು. ಬಿಟ್ಬಿಡಿ ಸರ್, ಬಿಟ್ಬಿಡಿ.
ನನಗೇನು
ಬಾ ಮಗ, ಮಧ್ಯಕ್ಕೆ ನಿಂತ್ಕೊಳ್ಳಿ. ಬಾಯ್.
ಏನು
ಸ್ವಲ್ಪ
ನನಗೇನು ಮಾತು ಬರ್ತಾ ಇಲ್ಲ
ಮಾತ್ರ.
ಎಲ್ಲ ಹೇಳ್ತಾರೆ, ಅಣ್ಣನು ತುಂಬ ಇದು ಮಾಡಿದ್ದಾರೆ ಸರ್. ನನಗೆ ಬರ್ತಾ ಇಲ್ಲ, ಹೇಳ್ತಾರೆ, ಅವರೇ ಹೇಳ್ತಾರೆ. ಖುಷಿ
ತಾಯಿ ತಾಯಿ ಸೆಂಟಿಮೆಂಟ್ ಅನ್ನೋದು ಅಷ್ಟು ಕನೆಕ್ಟ್ ಆಗಿದೆ ಅನ್ನೋದು ಸರ್.
ಸರ್, ಈಗ ನೀವು ಆ ಸಿನಿಮಾದಲ್ಲಿ ಸಿಕ್ಕಿದ ಅವಕಾಶ ಫೀಡ್ಬ್ಯಾಕ್ಗೋಸ್ಕರ ಅಳು ಬರ್ತಾ ಇದ್ದು, ಆ ಸಿನಿಮಾದಲ್ಲಿ ಇರೋ ಸೀನಿಂದ ನಿಮಗೆ, ಯಾಕಂದರೆ ನೀವೆಲ್ಲ ಕಾಮಿಡಿ ಆಕ್ಟರ್ ಆಗಿ ಬಂದವರು, ಈ ಸಿನಿಮಾ ನಿಮ್ಗೆ ಅಳಿಸೋ ರೀತಿ ಫೀಲ್ ಆಗ್ತಿದೆ ಅಂತಂದರೆ ಯಾವ ಯಾವ ಕಾರಣಕ್ಕೆ ಆಗ್ತಾ ಇದೆ?
ಸರ್, ಅದು ಒಂದು ಖುಷಿ, ಇನ್ನೊಂದು ಅದು ಬಂತಲ್ಲ ನನಗೆ ಇಡೀ ಸಿನಿಮಾ ನೋಡಿದಾಗ ಅದು ಅನಿಸ್ತಾ ಇದೆ ಸರ್. ನಿಮಗೆ ಅದು ನನ್ಗೆ ಮಾತಾಡೋಕೆ ನಂಗೆ ಆಗ್ತಾ ಇಲ್ಲ.
ಅಷ್ಟು ಎಮೋಷನ್ ಆಗ್ಬಿಟ್ಟಿದ್ದಾರೆ ಆ ತಾಯಿ ಸೀನ್ ಇದು ನೋಡ್ಬಿಟ್ಟು ಅವರು.
ನಾನು ಸ್ಟೇಜ್ ಮೇಲೆ ನಿಂತ್ರೂ ಎಷ್ಟು ಬೇಕಾದ್ರೂ ಮಾತಾಡ್ಬೋದು, ಆದರೆ ಈ ಕ್ಷಣ ನನಗೆ ಅಂದರೆ ಅಣ್ಣನ ಜೊತೆ ಆಗಿರ್ಬೋದು, ಸರ್ ಜೊತೆ ಆಗಿರ್ಬೋದು, ಇದೊಂದಷ್ಟು ನನ್ನ ಕನಸು. ಅದು ನನಗೆ ಈಡೇರ್ತಲ್ಲ ಅನ್ನೋದಕ್ಕೆ ಆ ಖುಷಿ, ಅದು ಅದು ಬೇಜಾರಂತ ಅಲ್ಲ, ಆ ಖುಷಿಗೆ ಬರ್ತಾ ಇದೆ. ಅದು ನಂಗೆ ಜಾಸ್ತಿ ಮಾತಾಡೋಕ್ಕಾಗ್ತಿಲ್ಲ, ಹೇಳ್ತಾರೆ ಅವರೇ.
ಎರಡು.
ಹಾಂ ಸರ್, ಹಾಂ ಧರ್ಮ.
ತುಂಬ ಸಖತ್ತಾಗಿ ಮಾಡಿದ್ದಾರೆ.
ಸರ್, ಸಿನಿಮಾ ಹೇಗಿದೆ?
ಸಿನಿಮಾ ಚೆನ್ನಾಗಿದೆ ಸರ್.
ಹೇಗಿದೆ ಸರ್ ಸಿನಿಮಾ?
ಚೆನ್ನಾಗಿದೆ ಸರ್.
ಸರ್, ಸಿನಿಮಾ ಹೇಗಿದೆ ಸರ್? ಹೇಗಿದೆ?
ಚೆನ್ನಾಗಿದೆ.
ಸೂಪರ್ ಆಗಿದೆ, ಸೂಪರ್ ಆಗಿದೆ.
ಸೂಪರ್ ಆಗಿದೆ.
ಸೂಪರ್ ಆಗೈತೆ ಸರ್.
ತುಂಬ ಸಖತ್ತಾಗಿದೆ. 2003 ಕರಿಯಾ, 2025 ತಲ್ವಾರ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇದು ಆ್ಯಕ್ಚುಲಿ ಎಸ್ಪೆಷಲಿ ಏನು ಸಸ್ಪೆನ್ಸ್ ಅಂತಂದರೆ, ನಮ್ಮ ಯಜಮಾನ್ರು ಕ್ಲಾಪ್ ಮಾಡಿರೋ ಮೂವಿ, ನಮ್ಮ ದೇವರು challenging star D boss, D boss K ಅವ್ರು ಮುಟ್ಟಿದ್ದೆಲ್ಲ ಚಿನ್ನ. ಅವ್ರು ಕ್ಲಾಪ್ ಮಾಡಿದಾಗೆ ಈ ಸಿನಿಮಾ ಸಕ್ಸಸ್, ಸೂಪರ್.
ಫ್ಯಾಮಿಲಿ ಕುತ್ಕೊಂಡು ಎಲ್ಲ ಕುತ್ಕೊಂಡು ನೋಡ್ಬೋದು. ಎಲ್ಲರೂ ಬಂದು ನೋಡಿ. Good luck.
Bro, ಇದೊಂದು ಫ್ಯಾಮಿಲಿ ಸಿನಿಮಾ, ಚೆನ್ನಾಗಿದೆ. ಅದು ನಮ್ಮ ಜೂನಿಯರ್ ಡಿ ಬಾಸ್ ಅಲಿಯಾಸ್ ಅವಿನಾಶ್ ಅವರು ಆ್ಯಕ್ಟ್ ಮಾಡಿದ್ದಾರೆ. ತುಂಬ ತುಂಬ ಚೆನ್ನಾಗಿದೆ. ಪ್ರತಿಯೊಂದು ಸೀನು ಕೂಡ ಚೆನ್ನಾಗಿದೆ. ತಲ್ವಾರ್ ಅನ್ನೋ ಹೆಸ್ರಿಗೆ ಒಂದೇ ಹೆಸರು, ಅದು ಧರ್ಮಣ. ಧರ್ಮಣ ಅಂದರೆ ಧರ್ಮಣ. ಆವಾಗ ನವಗ್ರಹ ಕ್ಯಾಡ್ಬರೀಸಲ್ಲಿ ಆ್ಯಕ್ಟ್ ಮಾಡಿದ್ದಾರೆ. ಈ ಚೆನ್ನಾಗಿದೆ. ಜೈ ಡಿ ಬಾಸ್.
ಡಿ ಬಾಸ್ ಸ್ಟೈಲಲ್ಲೇ ಮಚ್ಚೆಲ್ಲ ಕರೆಕ್ಟಾಗಿ
ಬ್ರೋ, ಪ್ರತಿಯೊಂದು ಸೀನು ಕೂಡ ಆ ಮಚ್ಚು ಹಿಡಿಯೋ ಗತ್ತು ಗಾಂಭೀರ್ಯ ಇರೋದು ಒಬ್ರಿಗೆ ಮಾತ್ರ. ಕರ್ನಾಟಕ ಗೊತ್ತು, ಚಾಲೆಂಜ್ ದರ್ಶನ್ಗೆ ಗೊತ್ತು. ಜೈ.
ತಲ್ವಾರ್ super movie.
Super super super
super super. ಪ್ರತಿಯೊಂದು ಸಾಂಗು ಕೂಡ ಇಷ್ಟ ಆಯ್ತು. ಅವ್ರ ಇಡೀ ಮಚ್ಚು ಸ್ಟೈಲ್ ಇದೆಯಲ್ಲ, ನನ್ನ ಮಗನ್ ಸೈಕ್ ಆಗುತ್ತೆ ಬ್ರೋ. ಏನಂದ್ರೆ ನಮ್ಮ ಡಿ ಬಾಸ್ ನನ್ನ ಅನ್ನ ದೇವರು, ಮನೆ ದೇವರು.
ಚೆನ್ನಾಗಿದೆ ಸಿನಿಮಾ ಮಾತ್ರ, ಸೂಪರ್ ಆಗಿದೆ. ಸಾಂಗ್, ಸ್ಟೋರಿ ಆಲ್ಮೋಸ್ಟ್ ನಾವು ಕೂಡ ಆಕ್ಟಿಂಗ್ ಮಾಡಿದ್ದೀವಿ, ಸೂಪರ್ ಆಗಿದೆ. ಬಂದ್ಬಿಟ್ಟು ಎಲ್ಲರೂ ಫ್ಯಾಮಿಲಿ ಫ್ರೆಂಡ್ಸ್ ಸಮೇತ ಬಂದ್ಬಿಟ್ಟು ನೋಡ್ಬೇಕಂತ ರಿಕ್ವೆಸ್ಟ್ ಮಾಡ್ಕೊತಿದ್ದೀನಿ. ದಯವಿಟ್ಟು ಎಲ್ಲರೂ ಬಂದ್ಬಿಟ್ಟು ಇಂಥ ಸಿನಿಮಾನ ದಯವಿಟ್ಟು ನೋಡಿ, ಸಪೋರ್ಟ್ ಮಾಡಿ. ಸೂಪರ್ ಆಗಿದೆ. Thank you.
Jai D boss.
Sir cinema ಆಗಿದೆ?
ಚೆನ್ನಾಗಿದೆ.
ಸರ್ ಸಿನಿಮಾ ಆಗಿದೆ?
Good film.
Madam ಹೇಗಿದೆ ಸಿನಿಮಾ?
ಹಾಂ, ಸೂಪರ್ ಆಗಿದೆ, ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಸಿನಿಮಾದಲ್ಲಿ ರೌಡಿಸಮ್ ಮಾಡಿರೋದು ಭಾಳ ತುಂಬ ಚೆನ್ನಾಗಿದೆ. ಅದು ನಮ್ಮ ಅತ್ತಿಗೆ ಮಗಳೇ ಮಾಡಿರೋದು, ಅವಳು ಮಾಡಿದ್ದಾಳೆ, ಅವಳು ತಾಯಿ ಪಾಠ ಮಾಡಿದ್ದಾಳೆ, ಭಾಳ ಖುಷಿ ಆಯಿತು. ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ. ತಲ್ವಾರ್ ಮೂವಿ ತುಂಬ ಚೆನ್ನಾಗಾಗಿದೆ, ಮುಂದಕ್ಕೆ ಚೆನ್ನಾಗಿ ಓಡುತ್ತೆ ಅಂತ ಅನ್ಕೊತೀವಿ.
ಯಾವ ಸಾಂಗ್ ಇಷ್ಟ ಆಯ್ತು?
ಸೊ ತಾಯಿ ಪಾತ್ರ ಮಾಡಿರೋದು ನಾನೇ. ಆ ಸಾಂಗ್ ನಂಗೆ ತುಂಬ ಇಷ್ಟ. ಹಾಂ ಹೌದು, ತುಂಬ ಚೆನ್ನಾಗಿದೆ ಮೂವಿ. ತುಂಬ ದಿನ ಆದಮೇಲೆ ರೋಸ್ ಹಿಡಿಯೋದನ್ನು ಬಿಟ್ಟು ತಲ್ವಾರ್ ಹಿಡ್ಕೊಂಡಿದ್ದಾರೆ. ಸೊ ಎಲ್ಲರೂ ಬಂದು ಸಿನಿಮಾ ನೋಡಿ, ತುಂಬ ಚೆನ್ನಾಗಿದೆ. ಆ್ಯಂಡ್ ಅವರ ಒಂದು ಶೇಡ್ ಎಲ್ರಿಗೂ ಇಷ್ಟ ಆಗುತ್ತೆ ಅಂತ. Thank you.
Okay sir.
Super super, ನಮ್ಮ ಅಕ್ಕನ ಮೂವಿ ಸೂಪರ್.
ಸೀರಿಯಲ್ಸ್ ಅಲ್ಲಿಂದ ಬಂದಿರುವಂಥ ರಾಕಿ ಅವ್ರಿಗೆ ಒಳ್ಳೇದಾಗ್ಲಿ, ಆಲ್ the best. ಈ ಫಿಲಿಮ್ಗೂ ಚೆನ್ನಾಗಿದೆ, ಫಿಲಿಮ್ನ ನೋಡಿ ಎಲ್ಲರೂ ಕನ್ನಡ ಪೈರಸಿ ಮಾಡಬೇಡಿ, ಕನ್ನಡ ಫಿಲಿಮ್ ಎಲ್ಲರೂ ಥಿಯೇಟ್ರಲ್ಲಿ ಬಂದು ನೋಡಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ತುಂಬಾ ಚೆನ್ನಾಗಿದೆ ಮೂವಿ, ಸೂಪರ್ ಮಾಸ್ ಮೂವಿ ಮಾತ್ರ ತುಂಬಾ ಅಲ್ಟಿಮೇಟ್ ಆಗಿದೆ. ರಾಕಿ ಅನ್ನೋ ಪಾರ್ಟ್ ಮಾತ್ರ ತುಂಬಾ ನೆಕ್ಸ್ಟ್ ಲೆವೆಲ್ ಅಲ್ಲಿ ಇದೆ. ಆ ರಾಕಿ ಅನ್ನೋ ಪಾರ್ಟ್ ಸೂಪರ್ ಆಗಿದೆ. ಎಲ್ಲರೂ ಬಂದು ಥಿಯೇಟರ್ ನೋಡಿ, ಫಿಲಮ್ ಮಾತ್ರ ಮಾಸ್ ಆಗಿದೆ sir. Psych movie sir, cycle psych movie. Rocky Rocky super super ಆಗಿ ಮಾಡಿದಾರೆ ಸರ್. ರಾಕಿ ಅನ್ನೋರು ಮಾತ್ರ ಚಂದ್ರಕಿಶೋರ್ ಅಂತ ಸಖತ್ತಾಗಿ ಮಾಡಿದ್ದಾರೆ.
ಅವರು ಸೀರಿಯಲ್ ಮಾಡ್ತಾ ಇದ್ರು, ಫಸ್ಟ್ ಟೈಮ್ ಫಿಲಿಮ್ ಅಲ್ಲಿ ಮಾಡೋರೆ. ನೆಗೆಟಿವ್ ರೋಲ್ ಅವರು ಸಖತ್ತಾಗಿ ಮಾಡಿದ್ದಾರೆ.
ಸರ್, ಒಳ್ಳೆ ಮಾಸ್ ಎಂಟರ್ಟೈನ್ಮೆಂಟ್ ಮೂವಿ, ಎಲ್ಲ ಬಂದು ಥಿಯೇಟರ್ ನೋಡಿ ಸರ್, ಯಾರು ಪೈರಸಿ ಮಾಡಬೇಡಿ.
ನೋಡಿ. ಎಲ್ಲ ಥಿಯೇಟರ್. ಧರ್ಮ ಕೀರ್ತಿರಾಜ್ ಅಣ್ಣಂಗೆ.
ಏನ್ sir acting, Dharma Keerthiraj acting next level sir acting.
ಅವರು ಪಕ್ಕ ಸೂಟ್ ಆಗುತ್ತೆ ಸರ್, ತಲ್ವಾರ್ಗೆ ಜೈ.
ಹೀರೋಯಿನ್ ಯಾರು ಸರ್? ಹೀರೋಯಿನ್ ತಿಂದಾಕ್ಬಿಟ್ಟಾರ sir screen. Super sir, super.
Rocky Rocky ಇಲ್ಲಿ ರಾಕಿ ರಾಕಿ ಇವರೇ ರಾಕಿ Rocky ಇವರೇ Rocky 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 bro super bro, ಸಖತ್ತಾಗಿ ಮಾಡಿದ್ರು.
Rocky
ನೆಗೆಟಿವ್ ರೋಲ್ ಇವ್ರದೇ ಮಸ್ತ್.
Super mass mass
Starting bro, ನೀವೇ ಬಂದ್ಬಿಟ್ಟು
ಇಷ್ಟು ದಿವಸ ಅವ್ರನ್ನ ಚಿಕ್ಕ ಸ್ಕ್ರೀನ್ ಅಲ್ಲಿ ನೋಡ್ತಿದ್ವಿ, ಫಾರ್
ಸೀರಿಯಲ್ ನೋಡಿದ್ವಿ ಅಣ್ಣ ತಂಗಿ ಮತ್ತೆ ಇದ್ರಲ್ಲಿ ಬಿಗ್ ಸ್ಕ್ರೀನ್ ಫಸ್ಟ್ ಟೈಮ್ ಮಾಡಿದ್ದು.
ಬಿಗ್ ಸ್ಕ್ರೀನ್ ಅಲ್ಲಿ
ನೆಗೆಟಿವ್ ಇವ್ರದೇ ಸ್ಟಾರ್ಟಿಂಗ್ ಅಲ್ಲೇ ಸ್ಟಾರ್ಟ್ ಆಗೋದು ಇವರಿಂದಾನೆ.
ಸರ್, ಒಳ್ಳೆ actor sir, ಒಳ್ಳೆ ಭವಿಷ್ಯ ಇದೆ ಸರ್, ಒಳ್ಳೆ ಭವಿಷ್ಯ ಇದೆ ಸರ್.
ಚೆನ್ನಾಗಿ
ನೆಕ್ಸ್ಟ್ ನಮ್ ಕನ್ನಡ ಇಂಡಸ್ಟ್ರಿ ನೀವು ಆಡ್ಬೇಕು ಸರ್.
ಬ್ರೋ. ಮತ್ತೆ ಇದೇ ತರ ಇನ್ನೂ ಒಳ್ಳೊಳ್ಳೆ ಫಿಲಿಂ ತೆಗೀರಿ, ಕನ್ನಡ ಫಿಲಿಂ ನ ಬೆಳೆಸಿ, ಚೆನ್ನಾಗಿರ್ಲಿ.
ನಮ್ ವಿಷಯ ಏನಂದ್ರೆ ಅವ್ರಿಗೆ ಇನ್ನೂ ದೊಡ್ಡ ದೊಡ್ಡ ಸ್ಕ್ರೀನ್ ನಲ್ಲಿ ಸಿಗ್ಲಿ, ಒಳ್ಳೆ ಚಾನ್ಸಸ್ ಸಿಗ್ಲಿ ಅಂತ ತುಂಬಾ ಹಾರೈಸ್ತೀವಿ.
ಸಿಗ್ಲಿ ಅಷ್ಟೇ.
ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆಕ್ಚುಲಿ ಸಿಕ್ಕಿರೋ ಸ್ಮಾಲ್ ಪಾರ್ಟ್ ಆದ್ರೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ರಾಕಿಗೆ ಇನ್ನೂ ಒಳ್ಳೊಳ್ಳೆ ಫಿಲಿಂ ತೆಗೀರಿ ಬ್ರೋ, ಕನ್ನಡ ಫಿಲಿಂ ಬರ್ಲಿ ಇನ್ನು, ಓಕೆನಾ?
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಚಂದ್ರಕಿಶೋರ್ ಅಂತ. ಸದ್ಯದಲ್ಲಿ ಕಿರು ರೆಡಿನಾ? ಹಾಯ್, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಚಂದ್ರಕಿಶೋರ್ ಅಂತ. ಇದುವರೆಗೂ ಸೀರಿಯಲ್ಲೇ ಮಾಡ್ಕೊಂಬಂದಿದ್ದೆ. ಫಸ್ಟ್ ಟೈಮು ನನಗೆ ಸ್ಕ್ರೀನಲ್ಲಿ ಒಂದು ಅವಕಾಶ ಕೊಟ್ಟಂಥ ಮುಮ್ತಾಜ್ ಮುರಳಿ ಅವ್ರಿಗೆ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ನಾನು ಚಿಕ್ಕಿರೋದು ಚಿಕ್ಕ ಪಾತ್ರ ಆದರೂ ನನಗೆ ಏನು ಮಾಡೋಕ್ಕಾಗುತ್ತೋ ಅಷ್ಟು ಕೊಟ್ಟಿದ್ದೀನಿ. ನಾನು ಆ್ಯಕ್ಟ್ ಮಾಡುವಾಗ ಇನ್ನೂ ಚೆನ್ನಾಗಿ ಮಾಡ್ಬೋದು, ಇನ್ನೊಂದು ಟೆಕ್ ತೊಗೊಳ್ಳಿ, ಇನ್ನೊಂದು ಟೆಕ್ ತೊಗೊಳ್ಳಿ ಅಂತ ನಮ್ಮ ಮುಮ್ತಾಜ್ ಮುರಳಿ ಅವರು ತುಂಬ ಸಪೋರ್ಟ್ ಮಾಡಿ ನನ್ನ ಈ ಸ್ಕ್ರೀನಲ್ಲಿ ಬರೋ ಥರ ಮಾಡಿದ್ದಾರೆ. And thank you so much Murali sir, thank you.
Sir, ಮೊದಲನೇ ಸಿನಿಮಾಗೆ ಇಷ್ಟೊಂದು ಜನ ನಿಮಗೆ ಒಳ್ಳೆ ಪ್ರೀತಿ ಕೊಡ್ತಾ ಇದ್ದಾರೆ, ಕ್ರೇಜ್ ಕೊಡ್ತಾ ಇದ್ದಾರೆ, ಏನು ಅನ್ನಿಸ್ತಿದೆ?
ಸರ್, ತುಂಬಾ ಖುಷಿ ಆಗ್ತಿದೆ. ನನಗೆ ಈ ಥರ ಕ್ರೇಜ್ ಬರೋದಂತ ನಾನು ಅಂದ್ಕೊಂಡಿರಲಿಲ್ಲ. ಬಟ್ ಅವ್ರು ಸಪೋರ್ಟ್ ಮಾಡ್ತಾರೆ ಅಂತ ತುಂಬ ಖುಷಿ ಆಗ್ತಿದೆ. ಇನ್ನು ಕನ್ನಡ ಚಿತ್ರರಂಗಕ್ಕೆ ಇನ್ನೂ ನನಗೆ ಅವಕಾಶ ಬಂದು ಅವ್ರನ್ನೆಲ್ಲ ಮನೋರಂಜನೆ ಕೊಡೋಕ್ಕೆ ತುಂಬ ಇಷ್ಟಪಡ್ತೀನಿ ಸರ್. ಒಳ್ಳೆಯ ಅವಕಾಶ ಬಂದು thank you.
ಈಗ ನೀವು ಸಿನಿಮಾ ನೋಡಿದ್ರೆ ಸರ್, ಸಿನಿಮಾದಲ್ಲಿ ನಿಮ್ಮ ಸೀನ್ ಬಂದಾಗ ಆಡಿಯನ್ಸ್ ರಿಯಾಕ್ಷನ್ ನೋಡಿ ಏನು ಅನ್ನಿಸ್ತಾ ಇತ್ತು?
ಹಾಂ. ಸರ್, ಸಖತ್ತಾಗಿತ್ತು. ನನಗಂತೂ ತುಂಬ ಎಕ್ಸೈಟ್ ಆಗಿತ್ತು. ಅಲ್ಲಿರೋರೆಲ್ಲ ನನಗೆ ಗೊತ್ತಿಲ್ಲ ಸರ್, ತುಂಬಾ ಎಕ್ಸೈಟ್ ಆಗಿದ್ದೀನಿ. ತುಂಬಾ ಖುಷಿ ಆಯ್ತು ಸರ್ ನನಗೆ.
ಈ ಥರ ಹೆಂಗಾಗಿದ್ದೀರಾ? ಮೊದಲನೇ ಸಿನಿಮಾಕ್ಕೆ ಇಷ್ಟೊಂದು ರೆಸ್ಪಾನ್ಸ್ ಸಿಗ್ತಾ ಇದೆ, ಇನ್ನೂ ಹಲವಾರು ಸಿನಿಮಾ ಮಾಡಬೇಕು ಅಂತ.
ಹಾಂ, ಖಂಡಿತ ಮಾಡ್ತೀನಿ ಸರ್, ಖಂಡಿತ ಮಾಡ್ತೀನಿ. ಒಂದೆರಡು ಮಾತುಕತೆ ನಡೀತಾ ಇದೆ ಸದ್ಯದಲ್ಲಿ.
ಹಾಂ,
ಇನ್ನೂ ಬೇಗ, ಆದಷ್ಟು ಬೇಗ ಇನ್ನೊಂದು ಸತಿ ತೆರೆ ಮೇಲೆ ಬರ್ಬೇಕಂತ ತುಂಬ ಇಷ್ಟ ಇದೆ. ಬಂದೇ ಬರ್ತೀನಿ ಸರ್.
ಬರೋದಕ್ಕಿಂತ ಮುಂಚೆ ಹೀರೋ ಥರ ರೆಡಿನೇ ಇದ್ಬಿಟ್ಟಿದ್ದೀರಲ್ಲ ಸರ್ ನೀವು.
ಅಯ್ಯೋ, thank you sir. ನಿಮ್ಮ ಸಪೋರ್ಟ್ ಯಾವಾಗಲೂ ನನ್ನ ಮೇಲೆ ಇರಲಿ. ಸಪೋರ್ಟ್ ಮಾಡಿ ಬೆಳೆಸಿ ಅಷ್ಟೇ ಸರ್ ನಾನು ಕೇಳ್ಕೊಳ್ಳೋದು.
Thank you sir.
Thank.